ಉತ್ತರ ಕನ್ನಡ ಜಿಲ್ಲೆಯ ಶಿರೂರು ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ IRB ಮತ್ತು ಹೆದ್ದಾರಿ ಅಧಿಕಾರಿಗಳ ವಿರುದ್ಧ ಕೇಸನ್ನು ದಾಖಲಿಸಿ ಅಂತ ಹಿರಿಯ ಅಧಿಕಾರಿಗಳಿಗೆ ಸಚಿವ ಮಂಕಾಳ ವೈದ್ಯರಿಂದ ಸೂಚನೆ ಹೋಗಿದೆ. ಪೊಲೀಸ್ ಅಧಿಕಾರಿ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೊಡಲಾಗಿದೆ. ಘಟನೆಗೆ ಅವೈಜ್ಞಾನಿಕ ರಸ್ತೆ ಕಾಮಗಾರಿಗೆ ಪ್ರಮುಖ ಕಾರಣ, ಹಾಗಾಗಿ ಅವರ ವಿರುದ್ಧ ಕ್ರಮ ಆಗಬೇಕು, ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಿ ಅನ್ನುವಂಥ ಖಡಕ್ ಸೂಚನೆ.
ಯಾರು ಅವಲಂಬಿತರಿರ್ತಾರೆ ಅವರಿಗೆ ಕೊಡಲಿಕ್ಕೆ ಆದೇಶ ಆಗಿತ್ತು. ಇವತ್ತೇ ನಾವು ಅದನ್ನ ಅವರಿಗೆ ಮುಟ್ಟಿಸಿದ್ದೇವೆ. ಮತ್ತೆ ಪ್ರೊಸೀಜರ್ ಇರ್ತದೆ, ಅವ್ರ ಅಕೌಂಟಿಗೆ ಹಣ ಹೋಗ್ತದೆ. ಯಾರು ಅವಲಂಬಿತರಿರ್ತಾರೆ ಅವರಿಗೆ ಕೊಡಲಿಕ್ಕೆ ಆದೇಶ ಆಗಿತ್ತು. ಇವತ್ತೇ ನಾವು ಅದನ್ನ ಅವರಿಗೆ ಮುಟ್ಟಿಸಿದ್ದೇವೆ. ಮತ್ತೆ ಪ್ರೊಸೀಜರ್ ಇರ್ತದೆ, ಅವ್ರ ಅಕೌಂಟಿಗೆ ಹಣ ಹೋಗ್ತದೆ. ಯಾರು ಅವಲಂಬಿತರಿರ್ತಾರೆ ಅವರಿಗೆ ಕೊಡಲಿಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.